ವೈದ್ಯಕೀಯ ಸಮೂಹದಿಂದ ಮತದಾನ ಜಾಗೃತಿ. ಮಿಮಾಸ್ ಸೂಪರ್ ಸ್ಪೆಷಾಲಿಟಿ ಸೆಂಟರ್ನಿಂದ ಓಟ್ ಥಾನ್. ಮತದಾನ ಜಾಗೃತಿ ಮೂಡಿಸಲು ವೈದ್ಯರಿಂದ ಓಟ್ಥಾನ್. ಸರ್ಜಿಕಲ್ ಸೊಸೈಟಿ ಆಫ್ ಬೆಂಗಳೂರು ಮತ್ತು ಮಿಮಾಸ್ ಸರ್ಜಿಕಲ್ ಗ್ಯಾಸ್ಟ್ರೋ ಮತ್ತು ಸೂಪರ್ ಸ್ಪೆಷಾಲಿಟಿ ಸೆಂಟರ್ ಸಹಯೋಗದಲ್ಲಿ ಮತದಾನ ಕುರಿತು ಜಾಗೃತಿ ಮೂಡಿಸಲು ಓಟ್ಥಾನ್ ಆಯೋಜಿಸಲಾಗಿತ್ತು. ಕಾರ್ಯದರ್ಶಿ ಡಾಕ್ಟರ್ ಮುನಿರೆಡ್ಡಿ ಅವರು ಮಾತನಾಡಿ, ಮತದಾನ ದಿನದಂದು ಓಟ್ ಹಾಕಲು ಜನ ಮನೆಯಿಂದ ಹೊರಬರುವುದಿಲ್ಲ. ಉತ್ತಮ ರಾಜಕಾರಣಿ ಆಯ್ಕೆ ಮಾಡಬೇಕಾದರೆ ಕಡ್ಡಾಯವಾಗಿ ಮತದಾನ ಮಾಡಬೇಕು. ಇಂದಿರಾನಗರದ ಹಂಡ್ರೆಡ್ ಫೀಟ್ ರಸ್ತೆ ಮೂಲಕ ಸೋನಿ ಸರ್ಕಲ್ ಹಾಗೂ ಸಿಎಂಎಚ್ ಆಸ್ಪತ್ರೆ, ಕೆ ಎಫ್ ಸಿ ಸಿಗ್ನಲ್ ಮೂಲಕ ಮಿಮಾಸ್ ಆಸ್ಪತ್ರೆ ಕೊನೆಗೊಳ್ಳುವುದು ನಾಲ್ಕು ಕಿಲೋಮೀಟರ್ ಜಾಥಾ ಕಾರ್ಯಕ್ರಮ ನಡೆಯಿತು. ಸರ್ಜಿಕಲ್ ಸೊಸೈಟಿ ಆಫ್ ಬೆಂಗಳೂರು ಅಧ್ಯಕ್ಷರಾದ ಡಾಕ್ಟರ್ ರಾಜಶೇಖರ್ ಜಾಕಾ, ಕಾರ್ಯದರ್ಶಿ ಡಾಕ್ಟರ್ ಮುನಿರೆಡ್ಡಿ, ವೈದ್ಯರಾದ ಸಂಪತ್ ಕುಮಾರ್ ಮತ್ತು ವೈದ್ಯರು, ದಾದಿಯರು ಮತ್ತು ಸಾರ್ವಜನಿಕರು ಓಟ್ಥಾನ್ನಲ್ಲಿ ಭಾಗವಹಿಸಿದ್ದರು. ಸರ್ಜಿಕಲ್ ಸೊಸೈಟಿ ಆಫ್ ಬೆಂಗಳೂರು ಅಧ್ಯಕ್ಷರಾದ ಡಾಕ್ಟರ್ ರಾಜಶೇಖರ್ ಜಾಖರ್ ಅವರು ಮಾತನಾಡಿ, ಕಳೆದ ಬಾರಿ ವಿಧಾನಸಭಾ ಚುನಾವಣೆಯಲ್ಲಿ ರಾಜ್ಯದಲ್ಲಿ ಶೇಕಡ ಎಪ್ಪತ್ಮೂರರಷ್ಟು ಮತದಾನ. ವಿದ್ಯಾವಂತರು ನೆಲೆಸಿರುವ ಬೆಂಗಳೂರು ನಗರದಲ್ಲಿ ಐವತ್ಮೂರರಷ್ಟು ಮತದಾನವಾಗಿದೆ. ಶೇಕಡ ಐವತ್ತರಷ್ಟು ಜನರು ಬೆಂಗಳೂರು ನಗರದಲ್ಲಿ ಮತದಾನ ಮಾಡಿಲ್ಲ. ಆದ್ದರಿಂದ ಲೋಕಸಭಾ ಚುನಾವಣೆಯಲ್ಲಿ ಮತದಾನದ ಕುರಿತು ಜಾಗೃತಿ ಮೂಡಿಸಲು ಸಮುದಾಯದ ಜನರಿಗೆ ಮತದಾನ ಜಾಗೃತಿ ಸಾಮಾಜಿಕ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಮತದಾನ ದಿನದಂದು ರಜಾ ಸಿಕ್ಕಿದೆ ಎಂದು ಪ್ರವಾಸಕ್ಕೆ ತೆರಳಬೇಡಿ. ಬೆಳಗ್ಗೆ ಮತದಾನ ಮಾಡಿ ನಿಮ್ಮ ಕೆಲಸಕ್ಕೆ ತೆರಳಿ. ವೈದ್ಯರು, ದಾದಿಯರು ಮತ್ತು ಆಸ್ಪತ್ರೆ ಸಿಬ್ಬಂದಿಗಳಿಗೆ ಕೆಲಸದ ಒತ್ತಡ ಇರುತ್ತದೆ. ಆದರೂ ಸಮಯ ಮಾಡಿಕೊಂಡು ಮತಗಟ್ಟೆಗೆ ಹೋಗಿ ಮತದಾನ ಮಾಡಿ. ಸಂವಿಧಾನ ನಮಗೆ ಮತದಾನದ ಹಕ್ಕು ನೀಡಿದೆ. ದೇಶದ ಉತ್ತಮ ಭವಿಷ್ಯಕ್ಕಾಗಿ ಮತದಾನ ಮಾಡಿ ಎಂದು ಹೇಳಿದರು. ಸಂಪತ್ ಕುಮಾರ್ ಅವರು ಮಾತನಾಡಿ, ಮತದಾನದ ಹಕ್ಕನ್ನು ನಾಗರಿಕರು ಚಲಾಯಿಸಬೇಕು. ಹದಿನೆಂಟು ವರ್ಷ ಮೇಲ್ಪಟ್ಟವರಿಗೆ ಮತದಾನದ ಹಕ್ಕನ್ನು ನೀಡಿದೆ. ಶೇಕಡ ನೂರರಷ್ಟು ಮತದಾನವಾದಾಗ ಮಾತ್ರ ಉತ್ತಮ ಜನಪ್ರತಿನಿಧಿಯ ಆಯ್ಕೆ ಮಾಡಲು ಸಾಧ್ಯವಾಗುತ್ತದೆ ಎಂದರು.
Doctor Rajashekhar Jaka, President of Bangalore Surgical Society. ಇವತ್ತು ಮಿಮ್ಸ್ ಅಂದರೆ ಮುನಿರೆಡ್ಡಿ ಇನ್ಸ್ಟಿಟ್ಯೂಟ್ ಆಫ್ ಇದು ಸ್ಪೆಷಾಲಿಟಿ ಇದರಿಂದ ಮತ್ತು Surgical Society of Bengaluru golden jubilee celebration ಇವಾಗ ಫಿಫ್ಟಿ ಇಯರ್ಸ್ ಕಂಪ್ಲೀಟ್ ಮಾಡಿರೋದ್ರಿಂದ ಇವಾಗ ಈ ನಿಮಿತ್ತವಾಗಿ ನಾವು ಓಟಥಾನ್ ಅಂತ ಹಮ್ಮಿಕೊಂಡಿದ್ದೀವಿ. ಓಟಥಾನ್ ಅಂತಂದರೆ ಇವಾಗ ಏನಾಗಿದೆ, ಸುಮಾರು ಜನ ಪರ್ಟಿಕ್ಯುಲರ್ಲಿ ಬೆಂಗಳೂರಲ್ಲಿ ವೋಟಿಂಗ್ ಮಾಡೋ ಪರ್ಸೆಂಟೇಜೇ ಕಡಿಮೆ ಆಗಿದೆ. ಲಾಸ್ಟ್ ಅಸೆಂಬ್ಲಿ ಎಲೆಕ್ಷನ್ ನೋಡಿದರೆ ಸೆವೆಂಟಿ ತ್ರೀ ಪರ್ಸೆಂಟ್ ವೋಟಿಂಗ್ ಆಗಿದೆ all over Karnataka. But unfortunately the most educated population ಇರೋದು ಬೆಂಗಳೂರಲ್ಲಿನೇ ಓನ್ಲಿ ಫಿಫ್ಟಿ ತ್ರೀ ಪರ್ಸೆಂಟ್ ಆಗಿದೆ. ಸೊ ಯಾವಾಗಲೂ ನಾವಂದರೆ ಆಲ್ಮೋಸ್ಟ್ ಫಿಫ್ಟಿ ಪರ್ಸೆಂಟ್ ಜನ ವೋಟ್ ಮಾಡ್ತಾ ಇಲ್ಲ ಅಂದಂಗಾಯಿತು. ಬಟ್ ನಮಗೇನಾಗುತ್ತೆ, ಆಮೇಲೆ ಗೌರ್ಮೆಂಟ್ ಬಂದಮೇಲೆ ಆ ವರ್ಕ್ ಆಗಿಲ್ಲ, ಈ ವರ್ಕ್ ಆಗಿಲ್ಲ, ಈ ಗೌರ್ಮೆಂಟ್ ಸರಿ ವರ್ಕ್ ಮಾಡಿಲ್ಲ ಅನ್ನೋದು. ಅಂದರೆ ಇದು ವೋಟರ್ದು ರೆಸ್ಪಾನ್ಸಿಬಿಲಿಟಿ ಇದೆ. ಅಂದರೆ ಪ್ರತಿ ಸಿಟಿಸನ್ದು ಇದು ರೆಸ್ಪಾನ್ಸಿಬಿಲಿಟಿ ಇದೆ. ನಾವು ಕರೆಕ್ಟ್ ಗೌರ್ಮೆಂಟು ವೋಟ್ ಮಾಡ್ಬೇಕಂತಂದರೆ ಬರಬೇಕು, ಕೆಲಸ ಮಾಡಬೇಕು ಅಂದರೆ ನಾವೆಲ್ಲರೂ ನಮ್ಮ ಹಕ್ಕನ್ನು ಚಲಾಯಿಸಬೇಕು. ಇದು ನಮ್ಮ ಡ್ಯೂಟಿನೂ ಸಹ. ಸೊ ಅದಕ್ಕೋಸ್ಕರ ಎಲ್ಲರೂ ಹೊರಗಡೆ ಬಂದು ಒಂದು ದಿವಸ ಅವತ್ತು ನಾವು ಇವತ್ತು ಸಿಕ್ಕಿದೆ, ರಜೆ ಸಿಕ್ಕಿದೆ ಅಂತ ಎಲ್ಲಿಗೂ ಹೋಗೋದಕ್ಕಿಂತ ಬಂದು ನಮ್ಮ ಡ್ಯೂಟಿನ ವರ್ಷಕ್ಕೆ ಐದು ವರ್ಷಕ್ಕೆ ಒಂದ್ಸರಿ ಬರುವಾಗ ನಾವು ಇದನ್ನು ಮಾಡಲೇಬೇಕು. ಇದು ನಮ್ಮೆಲ್ಲರ ಕರ್ತವ್ಯ. ಅದಕ್ಕೋಸ್ಕರ ಅದನ್ನು ಅವೇರ್ನೆಸ್ ಕ್ರಿಯೇಟ್ ಮಾಡಬೇಕು ಅಂತ ಹೇಳಿಬಿಟ್ಟು ನಾವು ಇದನ್ನು ಇನ್ ಅಸೋಸಿಯೇಷನ್ ವಿತ್ ಮಿಮ್ಸು ನಾವು ಇದನ್ನು ಹಮ್ಮಿಕೊಂಡಿದ್ದೀವಿ. ಇವತ್ತು ಇಂದಿರಾನಗರಲ್ಲಿ ಏಯ್ಟಿ ಫೀಟ್ ರೋಡ್ಗೆ ಹೋಗ್ಬಿಟ್ಟು ಆಮೇಲೆ ಹಂಡ್ರೆಡ್ ಫೀಟ್ ರೋಡು, ಅಲ್ಲಿಂದ three point five kilometres walkathon ಮಾಡಿ ಎಲ್ರಿಗೂ ಅವೇರ್ನೆಸ್ ಕ್ರಿಯೇಟ್ ಮಾಡೋಣ ಅಂತ ಹಮ್ಮಿಕೊಂಡಿರೋದು.
ಮುನಿ ಮುನಿರೆಡ್ಡಿ ಇನ್ಸ್ಟಿಟ್ಯೂಟ್ ಮಿನಿಮಲ್ ಆಕ್ಸೆಸ್ ಸರ್ಜರಿಯಿಂದ ಇಲ್ಲಿ ಇನ್ಸ್ಟಿಟ್ಯೂಟ್ ಇಲ್ಲಿಂದ ಶುರು ಮಾಡಿ twelve hundred feet road Sony signal ಹೋಗಿ ಅಲ್ಲಿಂದ hundred eighty feet road join ಆಗ್ತೀವಿ. ಅಲ್ಲಿಂದ ಸಿ ಎಮ್ ಎಚ್ ಹಾಸ್ಪಿಟಲ್, ಅಲ್ಲಿಂದ ಟರ್ನ್ ತಗೊಂಡು ಕೆ ಎಫ್ ಸಿ ಸಿಗ್ನಲ್, ಅಲ್ಲಿಂದ ಬಂದು ಇಲ್ಲಿಗೆ ನಮ್ಮ ಕ್ಲಿನಿಕ್ ಹತ್ರನೇ ಎಂಡ್ ಆಗುತ್ತೆ. Around three point five kilometers. ಈ ಏರಿಯಾದಲ್ಲಿ ಕಂಪೇರ್ ಮಾಡಿದ್ರೆ ಅದರ್ ಏರಿಯಾಸು ಪ್ರೊಫೆಷ್ನಲ್ಸು ಜಾಸ್ತಿ ಇದ್ದಾರೆ. ಆದರೆ most of the people vote ಹಾಕೋಕ್ಕೆ ಆಚೆನೇ ಬರಲ್ಲ. ಅದರ ಅಂಗವಾಗಿ ಸ್ವಲ್ಪ ಜಾಗೃತಿ ಮೂಡಿಸಿ ನಮ್ಮ ಕರ್ತವ್ಯವನ್ನು ಆ, ನಾವು ಏನು ಮಾಡಬೇಕು, ಒಳ್ಳೆಯ ವ್ಯಕ್ತಿಯನ್ನು ಆರಿಸಿ ಉತ್ತಮ ಭಾರತಕ್ಕಾಗಿ ಉತ್ತಮ ವೋಟ್ ಹೋಗಿ ನಮ್ಮ ಹಕ್ಕನ್ನು ಚಲಾಯಿಸಿ ಉತ್ತಮ ಭವಿಷ್ಯಕ್ಕಾಗಿ ಇದು ಮಾಡಿ ಅಂದ್ಬಿಟ್ಟು ನಾವು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಬ- ಬರೀ ಡಾಕ್ಟರ್ಸ್ ಅಂತಾನೆ ಅಲ್ಲ, ಬೇರೆ ಎಲ್ಲ ಸಾರ್ವಜನಿಕರು ಪಾಲ್ಗೊಳ್ತಾ ಇದ್ದಾರೆ. ಅವ್ರಿಗೆ ಉತ್ತಮವಾಗಿ ಪರ್ಸೆಂಟೇಜ್ ವೋಟಿಂಗ್ ಪರ್ಸೆಂಟೇಜ್ ಆಗಲಿ ಅಂದ್ಬಿಟ್ಟು ನಾವು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ.
ಇದು voting in our India, it's a constitutional right. So constitutional right in many of the countries ಇರೋದಿಲ್ಲ, ಲಾಟ್ ಆಫ್ ಪ್ರಾಬ್ಲಮ್ಸ್ ಇರುತ್ತೆ. ಇಲ್ಲಿ ಎಲ್ಲರೂ ತಮ್ಮ ಹಕ್ಕನ್ನು ಚಲಾಯಿಸಬೇಕು. ಯಾಕೆ ಚಲಾಯಿಸಬೇಕು ಅಂತ ಹೇಳಿದ್ರೆ, ನಾವು ಚಲಾಯಿಸಿದ್ರೆ ಹಕ್ಕು, ನಾವು ಒಂದು ಒಳ್ಳೆಯ ವ್ಯಕ್ತಿನ ಆಯ್ಕೆ ಮಾಡ್ಬೋದು. ಇಲ್ಲಾಂದರೆ ನಾವು ವೋಟ್ ಮಾಡ್ದಿರ ಯಾರೋ ಬಂದು ಇದು ಆಗಿಲ್ಲ, ಆ ಕೆಲಸ ಆಗಿಲ್ಲ, ಈ ಕೆಲಸ ಆಗಿಲ್ಲ ಅಂತ ಕೊರಗೋದು, ಕಂಪ್ಲೇಂಟ್ ಮಾಡೋದು ಮಾಡೋಕೆ ಹೋಗ್ಕೂಡ್ದು.
ಡಾಕ್ಟರ್ ವೆಂಕಟಾಚಲ ಅಂತ. ಸದೃಢ ಭಾರತ ನಿರ್ಮಾಣ ಮಾಡಬೇಕು ಅಂದರೆ ಪ್ರತಿಯೊಬ್ಬ ನಾಗರಿಕನ ಕರ್ತವ್ಯ ಬಂದು ಚುನಾವಣೆಯಲ್ಲಿ ಅವರ ಹಕ್ಕನ್ನು ಚಲಾಯಿಸಬೇಕು, ಮತ ಚಲಾಯಿಸಬೇಕು. ಬೇರೆ ದೇಶಗಳಲ್ಲಿ, ಆಸ್ಟ್ರೇಲಿಯಾಲೆಲ್ಲ ಇದು ಕಂಪಲ್ಸರಿ, ಅನಿವಾರ್ಯ. ಅವರು ವೋಟ್ ಮಾಡಲಿಲ್ಲ ಅಂದರೆ ಅವ್ರಿಗೆ ಏನು ಸರ್ಕಾರದಿಂದ ಸಿಗುತ್ತೆ ಅನುಕೂಲಗಳು, ಅದು ಕೆಲವೊಂದು ಸಿಗೋದಿಲ್ಲ. ಬಟ್ ನಮ್ಮ ದೇಶದಲ್ಲಿ ಅದು ಅನಿವಾರ್ಯ ಅಲ್ಲ. ಆದರೆ ಸರ್ಕಾರ ಎಲ್ರಿಗೂ ಅವ್ರು ರಿಕ್ವೆಸ್ಟ್ ಮಾಡ್ಕೋತಾ ಇದ್ದಾರೆ, ದಯವಿಟ್ಟು ಬಂದು ನಿಮ್ಮ ಮತ ಚಲಾಯಿಸಿ, ಅಧಿಕ ಸಂಖ್ಯೆಯಲ್ಲಿ ಬಂದು ಮತ ಚಲಾಯಿಸಿ. ನೀವು ಸ ಒಂದು ಉತ್ತಮ ದೇಶದ ನಿರ್ಮಾಣ ಮಾಡಬೇಕು ಅಂದರೆ ಅದು ಪ್ರತಿಯೊಬ್ಬ ಜನಸಾಮಾನ್ಯನ ಅದು ಒಂದು ರೆಸ್ಪಾನ್ಸಿಬಿಲಿಟಿ. ಅವರು ಜವಾಬ್ದಾರಿನ ಸರಿಯಾಗಿ ಅವರು ನಿರ್ವಹಿಸಬೇಕು ಅಂದರೆ ಅವತ್ತಿನ ದಿನ ಬಂದು ಅವರು ವೋಟ್ ಮಾಡಿ ಒಳ್ಳೆಯ ಕ್ಯಾಂಡಿಡೇಟ್ನ ಎಲೆಕ್ಟ್ ಮಾಡಿದ್ರೆ ಆಮೇಲೆ ಐದು ವರ್ಷ ಕೊರಗೋದು ತಪ್ಪುತ್ತೆ. ಅವ್ರು ಐದು ವರ್ಷದಲ್ಲಿ ಅವರು ಎಲೆಕ್ಟ್ ಮಾಡಿರೋ ಒಬ್ಬ ಕ್ಯಾಂಡಿಡೇಟು ಅವರು ಅಷ್ಟು ಒಳ್ಳೆ ವ್ಯಕ್ತಿ ಆಗಿರಲಿಲ್ಲ, ಕೆಲಸ ಮಾಡಲಿಲ್ಲ ಅಂದರೆ ಅದರದ್ದು ನಷ್ಟ ಎಲ್ಲ ಪೂರ್ತಿ ರಾಜ್ಯಕ್ಕೆ, ಪೂರ್ತಿ ದೇಶಕ್ಕೆ ಆಗುತ್ತೆ. ಆದ್ದರಿಂದ ದಯವಿಟ್ಟು ಒಳ್ಳೆಯ ಸಂಖ್ಯೆಯಲ್ಲಿ ಬಂದು ಮತ ಚಲಾಯಿಸಿ.